ಆ ಒಂದು ತಿಕ್ಕಾಟ ಯಾವಾಗಲೂ ಇದ್ದೇ ಇರ್ತಾ ಇತ್ತು. ಆ ಅದು ಕಂಟಿನ್ಯೂಯೇಷನ್ ಆಫ್ ಅದು ಆಗಿದ್ದು ನ್ಯೂಯಾರ್ಕಲ್ಲಿ ಸೇರಿತು. ನ್ಯೂಯಾರ್ಕ್ನವ್ರು ನಾವು ಮಾಡ್ತೀವಿ ಅಂತಿದ್ದವರು ಮತ್ತೆ ಅಕ್ಕ ಹೆಸರಲ್ಲಿ ಮಾಡೋದು ಆಗೋದಿಲ್ಲ ಅನ್ನೋ ಒಂದು ಕಾರಣದಿಂದ ನಾವು ಮಾಡೋದಾದರೆ ನಾವು ಬೇರೆ ಹೆಸರಲ್ಲಿ ಮಾಡ್ತೀವಿ, ಇಲ್ಲದಾದರೆ ಮಾಡೋದಿಲ್ಲ ಅಂತ. ನಾನು ಅಕ್ಕ ಪ್ರೆಸಿಡೆಂಟಾಗಿ ಎಲೆಕ್ಟ್ ಆಗಿದ್ದೆ. ಸೊ ಅವ್ರು ಬ ಕ್ಲಿಯರ್ ಆಗಿ ಬರೆದು ನಾವು ಮಾಡೋದಿಲ್ಲ ಅಂತ ಹೇಳಿದರು. ಅದು ಆದ ಒಂದು ಸ್ವಲ್ಪ ದಿವಸಕ್ಕೆ ನಾವು ಬೇರೆ ಕಡೆ ಏನು ಮಾಡೋದು, ನಾವು ಅಕ್ಕದವರೇ ನ್ಯೂಯಾರ್ಕಲ್ಲಿ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾಯಿದ್ವಿ. ಆ ಒಂದು ಯೋಚನೆಯಲ್ಲಿ ಇದ್ದಾಗಲೇ ನಿಮ್ಗೆಲ್ರಿಗೂ ಗೊತ್ತಿದ್ದಾಗೆ ನೈನ್ ಲೆವೆನ್ ಆಯಿತು. ಟೂ ತೌಸಂಡ್ ಒನ್ ಸೆಪ್ಟೆಂಬರ್ ಅಲ್ಲಿ ನೈನ್ ಲೆವೆನ್ ಆಗಿ ಆ ಒಂದು ನ್ಯೂಯಾರ್ಕಲ್ಲಿ ಮಾಡುವಂಥ ಒಂದು ಈ ಕನಸೇನಿತ್ತು ಕಂಪ್ಲೀಟಾಗಿ ಹೋಯಿತು ಟೂ ತೌಸಂಡ್ ಒನ್ನಲ್ಲಿ. ಅದಕ್ಕೆ ಬೇರೆ ಇನ್ನೆಲ್ಲೂ ಮಾಡೋದು ಅಂತೇಳಿ ನಾನು ಡೆಟ್ರಾಯ್ಟಲ್ಲಿ ಇದ್ದಿದ್ದರಿಂದ ಆಮೇಲೆ ನನಗೆ ಸಾಕಷ್ಟು ನನ್ನ ಪ್ರಾಕ್ಟೀಸು ನಾನು ಈಗಾಗಲೇ ಹೇಳಿದಾಗೆ ಭಾಳ ದೊಡ್ಡದಾಗಿ ಬೆಳೆದಿತ್ತು ನನ್ನ ಪ್ರಾಕ್ಟೀಸು. ಆ ಕಾಲಕ್ಕೆ ನಮಗೆ ಸೆಲ್ ಫೋನುಗಳು ಇರಲಿಲ್ಲ, ಇನ್ನೂ ಇಮೇಲ್ಗಳು ಆಗ್ತಾನೆ ಹುಟ್ಕೊಳ್ತಾ ಇತ್ತು. ಇಮೇಲ್ಗಳು ಇನ್ನೂ ಜ ಹೆಚ್ಚಿಗೆ ಜನಪ್ರಿಯವಾಗಿರಲಿಲ್ಲ, ಎಲ್ಲರೂ ಯೂಸ್ ಮಾಡ್ತಿರಲಿಲ್ಲ. ಇದು ಟೂ ತೌಸಂಡ್ ಒನ್ನಲ್ಲಿ ಹೇಳ್ತಾ ಇರೋದು. ಆಮೇಲೆ ಈ ಸೋಷಿಯಲ್ ಮೀಡಿಯಾ ಅಂತೂ ಇರಲೇ ಇಲ್ಲ. ಎಲ್ಲರಿಗೂ ದ ನಮ್ಮ ಲ್ಯಾಂಡ್ಲೈನಿಂದಾನೇ ಫೋನ್ ಮಾಡಬೇಕು, ಅದು ಗೊತ್ತಿದ್ದರೆ ನಂಬರ್ಸು, ಇಲ್ಲ ಅಂದರೆ ಲೆಟ್ರ್ಗಳು ಬರೀಬೇಕಾಗಿತ್ತು, ಮೇಲ್ ಮೇಲ್ ಮಾಡಬೇಕಾಗಿತ್ತು. ಅಂಥ ಒಂದು ಸಮಯದಲ್ಲಿ ಬೇರೆ ವಿಧಿ ಇಲ್ಲದೆ ನಾವು ಡೆಟ್ರಾಯ್ಟಲ್ಲೇ ಮಾಡೋಣ ಅಂತ. ಡೆಟ್ರಾಯ್ಟಲ್ಲಿ ಮಾಡಬೇಕಾದ್ರೆ ನೋಡಿ, ಒಂದು ನೈನ್ ಲೆವೆನ್ ಆಗಿದೆ, ಎರಡು ಇನ್ನೂ ಅಕ್ಕಾದಲ್ಲಿ ಇನ್ನು ಅದು ಇನ್ನೂ ಅಂಬೆಗಾಲು ನಿಂತ್ಕೊಂಡಿಲ್ಲ. ಅಕ್ಕ ಹೆಸರು ನಾವು ಡೆಟ್ರಾಯ್ಟಲ್ಲಿ ಕೇ ಹೇಳಿದರೆ ಅಕ್ಕ ಅಂದರೆ ಏನು ಅಕ್ಕ, ಏನದು ಅಂತ ಕೇಳ್ತಿದ್ರು. ಯಾಕಂದರೆ ಎಲ್ಲೂ ಅಕ್ಕ ಅಲ್ಲೇ ಏನು ಇದುವರೆಗೂ ಏನು ಮಾಡಿಲ್ಲ, ಎಕ್ಸೆಪ್ಟ್ ಅಶ್ವಥ್ ಅವರ ಒಂದು ಗಲಾಟೆ ಬಿಟ್ಟರೆ, ಅಕ್ಕಾಗೂ ಅಶ್ವಥ್ ಗಲಾಟೆ ಬಿಟ್ಟರೆ ಅಕ್ಕ ಹೆಸರು ಕೇಳಿಲ್ಲ. ನಾರ್ಮಲ್ ನಮ್ಮ ಅಕ್ಕ ಹೆಸರು ಕೇಳಿರ್ತೀವಿ ಅಷ್ಟೇ. ಸೊ ಒಂದು ಕನ್ನಡ ಕೂಟ ಅಥವಾ ಕನ್ನಡ ಕೂಟಗಳಿಗೆ ಒಂದು ಅಂಬ್ರೆಲಾ ಆರ್ಗನೈಸೇಷನ್ನು ಮಾಡಬೇಕು ಅಂತಿದೆ ಇದ್ದಾರೆ, ದೊಡ್ಡದು ಒಂದು ಆರ್ಗನೈಸೇಷನ್ ಅಂತ ಯಾರಿಗೂ ಗೊತ್ತಿಲ್ಲ. ಅಂಥ ಟೈಮಲ್ಲಿ ನಾವು ಅಕ್ಕನ ವರ್ಲ್ಡ್ ಫಸ್ಟ್ ಸ್ಪ್ರೆಡ್ ಮಾಡಬೇಕಾಗಿತ್ತು. ಆಮೇಲೆ ಒಂದು ಅಕ್ಕ ಹೆಸರಲ್ಲಿ ಒಂದು ಸಮ್ಮೇಳನ ಮಾಡಬೇಕಾಗಿತ್ತು. ಅದಕ್ಕೆ ನಾವೊಂದು ಈಗಲೂ ನಾವು ಮೊದಲ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಅಂತಲೇ ಕರಿತೀವಿ. ಡೆಟ್ರಾಯ್ಟಲ್ಲಿ ಆಗಬೇಕಾದ್ರೆ ವಿಶ್ವ ಕನ್ನಡ ಸಮ್ಮೇಳನ ನಡೆದಿದ್ದಾವೆ ಬೇಕಾದಷ್ಟು, ಬಟ್ ಅಕ್ಕದಲ್ಲಿ ಅಕ್ಕ ಹೆಸರು ಇಂದ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಅಂದರೆ ಅದು ಡೆಟ್ರಾಯ್ಟ್ ಮೊದಲು ಸಮ್ಮೇಳನ ಅದಾಗಿದ್ದು. ಸೊ ನೈನ್ ಲೆವೆನ್ ಆದಾಗ ಯಾವುದು ಯಾವ ಸಿಟಿನೂ ರೆಡಿ ಇರಲಿಲ್ಲ. ಅದೇ ಸರಿಯಾಗಿ ಈ ಡಾಟ್ ಕಾಮ್ ಬಸ್ಟ್ ಅಂತ ಆಯಿತು. ಟೂ ತೌಸಂಡಲ್ಲಿ ಮಿಲಿನಿಯಂ ಕನ್ನಡ ಒಂದು ಮಾಡಿದಾಗ ಹ್ಯೂಸ್ಟನ್ನಲ್ಲಿ ಸಮ್ಮೇಳನ, ಎಲ್ಲರ ಹತ್ರನೂ ಜೋಬಿ ತುಂಬ ಇದು ಏನು ಹಣ. ಯಾಕೆಂದರೆ ಈ ಡಾಟ್ ಕಾಮ್ಗಳು ಭಾಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ವು, ಎಲ್ಲರ ಹತ್ರನೂ ಹಣಕಾಸು ಜೋರಾಗಿ ನಡೀತಾ ಇತ್ತು. ಅದೇ ಡಾಟ್ ಕಾಮ್ ಬಸ್ಟ್ ಆದಮೇಲೆ ಟೂ ತೌಸಂಡ್ ಒನ್ಗೆ ಎಲ್ಲನೂ ಕಂಪ್ನಿಗಳೆಲ್ಲ ಬ್ಯಾಂಕ್ರಪ್ಸಿ ಆಗ್ತಾ ಬಂದು, ಅದ್ರ ಜೊತೆಗೆ nine eleven New York towers ಬಿದ್ದೋಯ್ತು. ಇದು ಮಾಡಿದ್ದು ಒಂದು ಜನಾಂಗ. ಆ ಜನಾಂಗದವರು ಪ್ರಪಂಚದಲ್ಲಿ ಹೆಚ್ಚಿಗೆ ಔಟ್ಸೈಡ್ ಅರಬ್ ಕಮ್ಯುನಿಟಿ ಬಿಟ್ಟರೆ ಇರೋದು ಅಂದರೆ ಡೆಟ್ರಾಯ್ಟ್ ನಗರದಲ್ಲಿ. ಆ ಅಷ್ಟೊಂದು ಜನಾಂಗ ಇರೋದು. ಆಮೇಲೆ ನಾವೆಲ್ಲನೂ ಎಲ್ಲ ಒಂದೇ ಥರ ಕಾಣ್ತೀವಿ. ಅಂಥದ್ರಲ್ಲಿ ನಾವು ಡೆಟ್ರಾಯ್ಟಲ್ಲಿ ಒಂದು ಕನ್ನಡ ಸಮ್ಮೇಳನ ನಡಿಬೇಕು. ಈ ಎಲ್ಲ ಗಲಾಟೆಗಳು ಅಮೆರಿಕದಲ್ಲಿ ನಡೀತಾ ಇದೆ, ನೈನ್ ಲೆವೆನ್ ಆಗಿದೆ, ಎರಡು ಟ್ವಿನ್ ಟವರ್ಗಳು ಕೆಳಗಡೆ ಬಿದ್ದಿದೆ, ಡಾಟ್ ಕಾಮ್ ಬಸ್ಟ್ ಆಗಿದೆ. ಅಂಥದ್ರಲ್ಲಿ ಸಮ್ಮೇಳನ ಮಾಡಬೇಕು ಅಂತ ಇಲ್ಲಿ ಒಂದು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ನೆನೆಸ್ಕೊಳ್ಳೇಬೇಕು. ಅದು ಅಂದಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು. ಎಸ್ ಎಂ ಕೃಷ್ಣ ಅವರು ಅವ್ರನ್ನ ಅವ್ರನ್ನ ಭೇಟಿ ಆದ್ವಿ ಬಂದು, ಹಿಂಗೆ ಡೆಟ್ರಾಯ್ಟಲ್ಲಿ ಮಾಡಬೇಕು ಅಂತಿದ್ದೀವಿ, ನೀವು ಬರಬೇಕು ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಏನೂ ಕೇಳಿರಲಿಲ್ಲ. ಅವರು ಎಷ್ಟು ಚೆನ್ನಾಗಿ ನಮಗೆ ಸ್ಪಂದಿಸಿದ್ರು ಅಂದರೆ, ಭಾಳ ಕೂಲಂಕಷವಾಗಿ ಕೂತ್ಕೊಂಡು ಮಾತಾಡಿ, ಹೇಗೆ ಏನು ಮಾಡ್ತಾ ಇದ್ದೀರಾ ಅಂತೇಳಿ ನಮ್ಮ ಪರ್ಸನಲ್ ವಿಷಯ ಎಲ್ಲ ತಿಳ್ಕೊಂಡು, ಹೇಗೆ ಮಾಡ್ತೀರಾ, ಅದು ರೂಪುರೇಷೆ ಏನು, ಹೇಗೆ ಅಂತೇಳಿ, ನಿಮ್ಗೆ ಏನು ಸಪೋರ್ಟ್ ಬೇಕು ಎಲ್ಲ ಮಾಡ್ತೀವಿ ಅಂತೇಳಿ ನಾವು ಬಂದಾಗೆಲ್ಲ ಭಾಳಷ್ಟು ನಮಗೆ ಎನ್ಕರೇಜ್ ಮಾಡಿದರು, ಮಾಡಿ ಅದಕ್ಕೆ ನಿಮ್ಗೆ ಏನು ಬೇಕು ಮಾಡ್ತೀವಿ ಅಂತೇಳಿ. ಆಮೇಲೆ ಅವರು ನಾ ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ನ, ಆಮೇಲೆ ಟೂರಿಸಮ್ ಡಿಪಾರ್ಟ್ಮೆಂಟ್ನ ಕರೆದು, ನೀವು ಅಲ್ಲೋಗಿ ಬೂತ್ಸ್ ಹಾಕಿ ಅವ್ರಿಗೆ, ಅಲ್ಲಿ ನಮ್ಮ ಒಂದು ಇಂಡಸ್ಟ್ರಿಯಲ್ ಆಪರ್ಚುನಿಟೀಸ್ ಏನಿದೆ ನಮ್ಮ ಸ್ಟೇಟಲ್ಲಿ, I ಟಿಗೆ ಆಪರ್ಚುನಿಟೀಸ್ ಏನಿದೆ, ಆಮೇಲೆ ಟೂರಿಸಮ್ ಏನೇನಿದೆ ಅದನ್ನಲ್ಲಿ ತೋರಿಸ್ಕೊಡಿ ಅಂತೇಳಿ ಅವರ ಸೆಕ್ರೆಟ್ರಿಗಳನ್ನ ಎಲ್ಲರನ್ನ, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ಸ್ಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ಟು ನಮಗೆ ಒಂದು ಅದೇ ನಮಗೊಂದು ಅವ್ರನ್ನ ನಾ ಮಾಡಿ ಅಂತ ಹೇಳಿದ್ದೆ ನಮಗೊಂದು ದೊಡ್ಡ ಇದು ಶಕ್ತಿ ಬಂತು. ಸೊ ಅದಾದಮೇಲೆ ನಾವು ನನ್ನ ಒಂದು ಆಫೀಸ್ ಕಂಪ್ಲೀಟ್ ಇಮಿಗ್ರೇಷನ್ ಲಾ ಮಾಡ್ತಾಯಿದ್ದರು. ಒಂದು ಅರ್ಧ ಜನ ನಮ್ಮ ಆಫೀಸಲ್ಲಿ ನಮ್ಮ ಇಂಡಿಯನ್ ಬ್ಯಾಕ್ಗ್ರೌಂಡ್ ಇದ್ದವರು, ಪ್ಯಾರಾಲೀಗಲ್ಸ್ ಎಲ್ಲನೂ, ಲಾಯರ್ಸ್ ಎಲ್ಲ ಅಮೇರಿಕನ್ಸೇ ಇದ್ದರು. ಈ ಪ್ಯಾರಾಲೀಗಲ್ಸ್ ಎಲ್ಲ ನಮ್ಮ ಇಂಡಿಯನ್ಸ್ ಹೆಚ್ಚು ಇದ್ದಿದ್ದರಿಂದ ಅದರಲ್ಲೂ ನಮ್ಮ ಕನ್ನಡದವರಿದ್ದರು. ಅವ್ರನ್ನೆಲ್ಲರನ್ನೂ ಯೂಸ್ ಮಾಡಿಕೊಂಡು ನಾವು ಕೈಯಿಂದ ಲೆಟ್ರ್ಗಳು ಬರೆದು ಗೊತ್ತಿದ್ದವರು, ಆಮೇಲೆ ನಮ್ಮ ಆಫೀಸಲ್ಲಿ ಯಾರ್ಯಾರು ಕನ್ನಡದವರಿದ್ದರು ಅವ್ರಿಗೆಲ್ಲ ಲೆಟ್ರ್ಗಳು ಬರೆದು, ಅಂದರೆ ನಮ್ಮ ಕ್ಲೈಂಟ್ಸ್ ಈ ಥರ ಮಾಡ್ತಾ ಇದ್ದೀವಿ ಡೆಟ್ರಾಯ್ಟಲ್ಲಿ ಬರಬೇಕು ಅಂತೇಳಿ ಅವ್ರ ಮುಖಾಂತರ ನಾವು ಪ್ರತಿ ಊರಿಗೆ ಹೋಗಿ, ಹಳ್ಳಿ ಇದು ಒಂದೊಂದು ಸಿಟಿಗೂ ಹೋಗಿದ್ದೀವಿ. ನಾನು ನಮ್ಮ ಜೊತೆ ಇದ್ದಂಥ ಒಂದು ಟೀಮ್ ಸೊ ಹಳ್ಳಿ ಹಳ್ಳಿ ಒಂದು ಏನಂತಾರೆ, ಒಂದು ಒಂದು ಮದುವೆ ಆದರೆ ಹೇಗೆ ಒಂದು ಹೋಗಿ ನೆಂಟರಿಷ್ಟಿಗೆ ಹೇಗೆ ಕರಿತೀವೋ ಆ ರೀತಿ ಸಿಟಿ ಸಿಟಿಗೆ ಹೋಗಿ ಕರೆದಿದ್ವಿ. ಈಗ ಅದೇನು ಬೇಕಾಗಿಲ್ಲ. ಇವತ್ತಿನ ವಿಶ್ವ ಕನ್ನಡ ಸಮ್ಮೇಳನ ನಾವು ಮಾಡ್ತೀವಿ, ಎವ್ರಿ ಟೂ ಇಯರ್ಸು ಪಬ್ಲಿಸಿಟಿ ಮಾಡ್ತೀವಿ, ಸೋಷಿಯಲ್ ಮೀಡಿಯಾ ಇದೆ, ಎಲ್ಲ ಇದೆ. ಅವತ್ತು ನಾವು ಒಂದೊಂದು ಸಿಟಿಗೂ ಹೋಗಿ ಕನ್ನಡ ಕೂಟಗಳ ಜೊತೆ ಮಾತಾಡಿ ಅವ್ರಿಗೆಲ್ಲ ಹೇಳಿ ಅವ್ರಿಗೂ ಎಲ್ಲರಿಗೂ ಒಂದು ಏನು ಎಜುಕೇಟ್ ಮಾಡಬೇಕಾಯಿತು. ಅಕ್ಕ ಅಕ್ಕ ಅಂದರೆ ಏನು ಅಂತ ಯಾರು ಹೆಸರೇ ಕೇಳಿಲ್ಲ. ಅಂಥ ಟೈಮಲ್ಲಿ ಎಲ್ಲ ಸಿಟಿಗಳಲ್ಲೂ ಅಕ್ಕ ಅಂದರೆ ಇದು ಒಂದು ನ್ಯಾಷನಲ್ ಆರ್ಗನೈಸೇಷನ್ನು, ನಾವೆಲ್ಲ ಸೇರಿ ಒಂದು ಆರ್ಗನೈಸೇಷನ್ ಮಾಡಿದ್ರೆ ನಾವೆಲ್ಲ ಶಕ್ತಿ ಬರುತ್ತೆ, ಈ ಒಂದು ಆರ್ಗನೈಸೇಷನಿಂದ ಮುಂದೆ ಏನಾದರೂ ದೊಡ್ಡದಾಗಿ ಮಾಡ್ಬೋದು ನಮ್ಮ ಜ ಕನ್ನಡದವ್ರಿಗಾಗಿ ಅಂತೆಲ್ಲ ಎಲ್ಲರಿಗೂ ಹೇಳ್ಕೊಂಡು ಅದನ್ನು ಪಬ್ಲಿಸಿಟಿ ಮಾಡಿದ್ವಿ. ಅವ್ರ ಅಡ್ರೆಸ್ಗಳೆಲ್ಲ ಅವ್ರ ಊರಲ್ಲಿ ಅಡ್ರೆಸ್ಗಳು ತಗೊಂಡು ಕನ್ನಡ ಕೂಟದಲ್ಲಿರೋರ್ದೆಲ್ಲ ತಗೊಂಡು ಬಂದು ನಾವು ಒಬ್ಬೊಬ್ರಿಗೂ ಲೆಟರ್ಸ್ ಬರೆದಿದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಂದ ಹಿಡಿದು ನನ್ನ ಹೆಂಡತಿ ಮಕ್ಕಳು ಎಲ್ಲನೂ ಲೆಟರ್ಸು ಏನಂತಾರೆ ಕವರ್ಸು ಪೇಸ್ಟ್ ಮಾಡಿ ಮೇಲ್ ಮಾಡಿ ಮಾಡಿದ್ವಿ. ಆ ರೀತಿ ನಡೆಸಿದ ಮೊದಲ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಡೆಟ್ರಾಯ್ಟ್ದು. ನಮ್ಮ ಒಂದು ಅಂದಾಜಿಗೂ ಮೀರಿಸಿ ಜನ ಸೇರಿದರು. ನಾವು ಒಂದು ಎರಡು ಸಾವಿರ ಜನ ಸೇರಿದರೆ ದೊಡ್ಡದು ಅಂತ ಒಂದು ಎಕ್ಸ್ಪೆಕ್ಟ್ ಮಾಡಿದ್ವಿ. ಸುಮಾರು ನಾಲ್ಕೂವರೆ ಸಾವಿರಕ್ಕಿಂತಲೂ ಹೆಚ್ಚಿಗೆ ಜನ ಇದ್ದಿದ್ದಾಗಲೇ ಪ್ರವಾಹ ಪ್ರವಾಹದ ರೀತಿ ಬಂದ್ಬಿಟ್ರು. ನಮಗೇ ಗೊತ್ತಾಗಲಿಲ್ಲ ಏನು ಅಂತ. ನಾನು ಇನ್ನೊಂದು ಇನ್ನೊಬ್ಬರನ್ನ ನೆನೆಸ್ಕೋಬೇಕು, ಇನ್ನೊಬ್ಬರಿಂದ ಇಬ್ಬರು. ಆಗ ಅಡುಗೆಯವರು ನಮ್ಮ ಸತೀಶ್ ಅಂತ ಉಡುಪಿ ಕಡೆಯವರು, ಸತೀಶ್ ಅಂಡ್ ಇನ್ನೊಬ್ಬರು, ಅವರು ಅಣ್ಣ ಯೋಚನೆ ಮಾಡಬೇಡಿ ಅಣ್ಣ, ನಾನು ಹಾಕ್ತೀನಿ, ನಾನು ಅಡುಗೆ ಮಾಡಿ ಹಾಕ್ತೀನಿ ಅಂತೇಳಿ ಅವ್ರು ಫಸ್ಟ್ ಡೇನೆ ಗೊತ್ತಾಯ್ತು ಅವ್ರಿಗೆ ಜನ ಬರ್ತಾ ಇದ್ದಾರೆ ಜಾಸ್ತಿ ಜನ ಅಂತ. ಬಂದವ್ರಿಗೆಲ್ಲ ಚಿತ್ರಾನ್ನ, ಅನ್ನ, ತಿಳಿಸಾರನ್ನ ಮಾಡಿ ಮಾಡಿ ಬಡಿಸಿದ್ರು. ಹೇಗೆ ಆಯಿತು ಅಂದರೆ ಫಸ್ಟ್ ಡೇ ನೋಡಿದ ಆ ರಶ್ಶು ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇ ಒಂದು ಎರಡು ಸಾವಿರ ಎರಡು ಸಾವಿರದ ಆ ಆ ರೇಂಜಲ್ಲಿ ಬರ್ಬೋದು ಅಂತಿದ್ದರು. ನಾಲ್ಕೂವರೆ ಐದು ಸಾವಿರ ಜನ ಬಂದ್ಬಿಟ್ರು ಒಂದೇ ಸಾರಿ. ಬಟ್ ಏನಂದರೆ ನಮ್ಮದು ಭಾಳ ದೊಡ್ಡ ಆಡಿಟೋರಿಯಂ ಅದು. ಅಂದರೆ ಕಾ ಈ ಎವ್ರಿ ಇಯರ್ ಈ ಹೊಸ ಕಾರು ಮಾಡಲ್ಸ್ ಇದು ಮಾಡೋದು, ಕಾರ್ ಶೋ ಮಾಡ್ತಾರೆ. ಡೆಟ್ರಾಯ್ಟ್ ಡೆಟ್ರಾಯ್ಟ್ ಅಂದರೆ ಎಲ್ರಿಗೂ ಗೊತ್ತಿದೆ, ಇದು ಆಟೋ ಸಿಟಿ, ಮೋಟಾರ್ ಸಿಟಿ ಅಂತ ಕರಿತೀವಿ ನಾವು. ಅಂದರೆ ಅಲ್ಲಿ ಎಲ್ಲ ಪ್ರಪಂಚದ ದೊಡ್ಡ ನಾಲ್ಕು ಕಂಪ್ನಿಗಳು ಮೋ ಮೋಟಾರ್ ಸಿಟಿಯಲ್ಲಿದೆ ಡೆಟ್ರಾಯ್ಟಲ್ಲಿ. ಫೋರ್ಡು, ಜನರಲ್ ಮೋಟಾರು, ಕ್ರೈಸ್ಲರು, ಜೀಪು ಎಲ್ಲ. ಅಂಥ ದೊಡ್ಡ ಆಡಿಟೋರಿಯಮ್. ನಿಮ್ಮ ಆಗ that's that's Kannada dot com ಅಂತ ಒಂದು ಬರ್ತಾಯಿದ್ರು. ಶ್ಯಾಮ್ ಸುಂದರ್ ಶ್ಯಾಮ್ ಸುಂದರ್ ಅವರು ಬರೆದಿದ್ರು ಅವಾಗ, ಇದು ಎಷ್ಟು ದೊಡ್ಡದಿದೆ ನಮ್ಮ ಕ ಇದು ಸಮ್ಮೇಳನ ನಡೀತಾ ಇರೋದು ಜಾಗ ಅಂದರೆ, ಒಂದು ಲಾಸ್ಟ್ ಒಂದು ಹಾಲಿಂದ ಇನ್ನೊಂದು ಹಾಲ್ಗೆ ಒಂದು ಆಟೋ ಹಿಡ್ಕೊಂಡು ಹೋಗಬೇಕು ಅಂತೇಳಿ ಬರೆದಿದ್ರು ಅವರು. ಅಷ್ಟೊಂದು ದೊಡ್ಡ ಹಾಲಲ್ಲಿ ಭಾಳ ದೊಡ್ಡದ ಮಟ್ಟದಲ್ಲಿ ಈ ಸಮ್ಮೇಳನ ನಡೀತು. ಆ ಸಮ್ಮೇಳನ ಆದಮೇಲೆ ನೆಕ್ಸ್ಟ್ ಎಸ್ ಎಂ ಕೃಷ್ಣ ಅವರು ಬರಬೇಕಾಗಿತ್ತು. Last one day before also ಅವರು ಕರೆದು, ಗೌಡ್ರೆ ಬರ್ತೀನಿ ನಾನು, ಇಲ್ಲೆಲ್ಲ ಏನೇನೋ ಆಗ್ತಾ ಇದೆ ಅಂತ. ಆಗ ಒಂದು ವೀರಪ್ಪನ ಗಲಾಟೆ, ಆಮೇಲೆ ಕಾವೇರಿ ಗಲಾಟೆ, ಭಾಳಷ್ಟು ಗಲಾಟೆಗಳಿದ್ದಿದ್ದರಿಂದ ಅವ್ರು ಬರೋಕ್ಕಾಗಲಿಲ್ಲ. ಅವರು ಲಾಸ್ಟ್ ಒನ್ ಡೇ ಇರುವಾಗಲೂ ಇಲ್ಲ ನಾನು ಬರ್ತೀನಿ ಅಂತ ಹೇಳಿದರು. ಇನ್ನು ಲೆಸ್ ದ್ಯಾನ್ ಒನ್ ಡೇ ಆವಾಗ ಹೇಳಿದರು, ಹಿಂಗೆ ಇಲ್ಲ ಹಿಂಗೆ ಬರೋಕ್ಕಾಗ್ತಾ ಇಲ್ಲ, ಏನು ಮಾಡೋದು, ನೀವು ನಡ್ಸ್ಕೊಂಡು ಹೋಗಿ ಒಳ್ಳೇದಾಗಲಿ ಅಂತೇಳಿ. ನಾವು ಅದೇ ರಾತ್ರಿಯೇ ಸೇಮ್ ಡೇ ನೈಟು ಅಲ್ಲಿ ಕುಳಿತು ಮಾತಾಡಿದ್ವಿ. ನನಗೆ ಇದ್ದಿದ್ದಾಗಲೇ ಒಬ್ಬರು ಯಾರೋ ಒಬ್ಬರು ಸ್ನೇಹಿತರು ಹೇಳಿದರು, ನಾವು ಇಷ್ಟೆಲ್ಲ ನಾ ಎಸ್ ಎಂ ಕೃಷ್ಣ ಸಪೋರ್ಟ್ ಮಾಡಿದ್ದಾರೆ, ಭಾಳಷ್ಟು ಜನ ಎಸ್ ಎಂ ಕೃಷ್ಣ ಬರ್ತಾರೆ, ಅವ್ರು ನೋಡಬೇಕು ಅಂತ ಭಾಳಷ್ಟು ಜನ ನಮ್ಮನ್ನು ಕೇಳಿದ್ರು. ಯಾಕಂದರೆ ಎಸ್ ಎಂ ಕೃಷ್ಣ ಒಂದು ಒಳ್ಳೆಯ ಹೆಸರು ಮಾಡಿದ್ರು ಆಗ ಎಲ್ಲ ಕಡೆಯೂ. ನಮ್ಮದು ಬೆಂಗಳೂರು I T ದೊಡ್ಡದಾಗಿ ಬೆಳೀತಾ ಇತ್ತು. ಸೊ ಏನು ಮಾಡೋದು ಅಂಥೇಳಿ ಆ ಆ ರಾತ್ರಿನೇ ಡಿಸೈಡ್ ಮಾಡಿದ್ವಿ, ಸ್ಯಾಟಲೈಟ್ ಮುಖಾಂತರ ಅವ್ರನ್ನ ಪ್ರೋಗ್ರಾಮ್ ಇನಾಗ್ರೇಟ್ ಮಾಡೋದಕ್ಕೆ ಯಾಕೆ ಮಾಡಬಾರ್ದು ಅಂತ. ಅವತ್ತು ಬೆಳಗ್ಗೆನೆ ಸ್ಯಾಟಲೈಟ್ ಇವ್ರಿಗೆ ಕ ಇದು ಮಾಡಿ, ಆಗ ಎಸ್ ಎಂ ಕೃಷ್ಣ ಅವ್ರ ಅಳಿಯ ಇವರಿದ್ದರು ಸಿದ್ಧಾರ್ಥ್, ಅವ್ರ ಜೊತೆ ಮಾತಾಡಿ, ನಾನು ನಾವು ಅಲ್ಲಿ ಮಾತಾಡಿದಾಗ ಅವ್ರು ನಾವು ಇಲ್ಲಿಂದ ಎಲ್ಲ ಮಾಡ್ಬೋದು, ನಾವು ಅಲ್ಲಿಂದ ರಿಲೇ ಮಾಡೋದಕ್ಕೆ ಒಬ್ಬರು ಇವ್ರು ಬೇಕು, ಸೆಟ್ಲೈಟ್ ಬೇಕಾಗುತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಾವು ಸೆಟ್ಲೈಟು ರೆಂಟಿಗೆ ತಗೊಂಡ್ವಿ ಎಲ್ಲಿ ಮಿಶಿಗನ್ನಲ್ಲಿ. ಇಲ್ಲಿಂದ ರಿಲೇ ಮಾಡೋದಕ್ಕೆ ಒಂದು ಮೂವಿಂಗ್ ವೆಹಿಕಲ್ ಬೇಕಾಗಿತ್ತು. ಸೊ ಸಿದ್ಧಾರ್ಥ ಅವರು ಆಗ ಉದಯ ಟಿ ವಿ ಕಾಂಟ್ಯಾಕ್ಟ್ ಮಾಡಿ ಚೆನ್ನೈಯಿಂದ ಒಂದು on road T V relay ಮಾಡುವಂಥದ್ದು ತರಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಹತ್ತು ಗಂಟೆಗೆ ಎಸ್ ಎಂ ಕೃಷ್ಣ ಅವರು ನಮ್ಮ ಮೊದಲ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಇನಾಗ್ರೇಟ್ ಮಾಡಿದರು. ಅಲ್ಲಿ ಕುಳಿತಿದ್ದ ಜನಕ್ಕೆ ಅಲ್ಲಿ ಸ್ಟೇಜ್ ಮೇಲೆ ಯಾರಿದ್ದಾರೆ ಅಂತ ಅಷ್ಟು ಜನ ಸೇರಿದ್ರು, ನಾಲ್ಕು ಸಾವಿರ ಐದು ಸಾವಿರ ಜನ, ದೊಡ್ಡ ಹಾಲು. ಸ್ಟೇಜ್ ಮೇಲೆ ಇರೋರು ಹೆಚ್ಚಿಗೆ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗೋದಿಲ್ಲ ಯಾರಿದ್ದಾರೆ ಅಂತ. ಸ್ಕ್ರೀನ್ ದೊಡ್ಡ ದೊಡ್ಡ ಸ್ಕ್ರೀನ್ಗಳು ಹಾಕಿದ್ವಿ. ಅಲ್ಲಿ ಸ್ಕ್ರೀನ್ ಮೇಲೆ ಎಸ್ ಎಂ ಕೃಷ್ಣ ಅವ್ರದ್ದು ಮಾತಾಡ್ತಾ ಇರೋದು. ಅಲ್ಲಿದ್ದವ್ರಿಗೆ ಯಾರು ಗೊತ್ತಿಲ್ಲ ಎಸ್ ಎಂ ಕೃಷ್ಣನೇ ಬಂದು ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಅವ್ರ ಅನಿಸಿಕೆ ಆಗಿತ್ತು. ಅಷ್ಟು ಚೆನ್ನಾಗಿ ಮೂಡಿ ಬಂತು, ಫ್ಲಾಲೆಸ್, ಅಂದರೆ ಯಾವುದೇ ಒಂದು ಗ್ಲಿಚ್ ಇರಲಿಲ್ಲ. ಗ್ಲಿಚ್ ಇಲ್ಲದೆ ಅದು ಆ ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮನ ನೆಕ್ಸ್ಟ್ ಡೇ ಇಲ್ಲಿ ಪೇಪರ್ ಎಲ್ಲ ಪತ್ರಿಕೆಗಳವರು ಭಾಳ ದೊಡ್ಡದಾಗಿ ಮಾಡಿದರು. ಅದು ನಾವು ಮಾಡಿದ್ದ ಒಂದು ಈ ಇಂಟರ್ ಕಾಂಟಿನೆಂಟಲ್ ಈ ಥರ ಒಂದು ಇದು ಬೇರೆ ಯಾರೂ ಮಾಡಿರಲಿಲ್ಲ, ನಾವು ಅಮೆರಿಕದಲ್ಲೇ ಮಾಡಿರಲಿಲ್ಲ.
ಎಷ್ಟು ಸ್ಟೇಟ್ ಜಾಯ್ನ್ ಆಗಿತ್ತು? ಎಷ್ಟು ಸ್ಟೇಟ್ಸ್ ಜಾಯ್ನ್ ಆಗಿತ್ತು? ಎಷ್ಟು ಕನ್ನಡ ಕೂಟಗಳು ಒಟ್ಟಿಗೆ ಜಾಯ್ನ್ ಆಗಿದ್ದು?
ಜಾಯಿನ್ ಆಗಿದ್ದು ಅಂದರೆ ಅಕ್ಕ ಒಂದೇ ಮಾಡಿದ್ದು, ಎಲ್ಲ ಕನ್ನಡ ಕೂಟಗಳಿಂದ ಜನ ಬಂದಿದ್ದರು. ಕನ್ನಡ ಕೂಟಗಳು ಅಂತ ಅದೇ ಹೇಳಿದ್ನಲ್ಲ, ಕನ್ನಡ ಕೂಟಗಳು ಅಂತ ಏನು ಜಾಯಿನ್ ಈಗಲೂ ಅಕ್ಕ ಮಾಡಿದರೆ ಎಲ್ಲ ಕನ್ನಡ ಕೂಟಗಳು ಅದರಲ್ಲಿ ಇರ್ತದೆ. ಅಂದರೆ ಜನರ ರೆಪ್ರೆಸೆಂಟೇಷನ್ ಇರ್ತದೆ ಎಲ್ಲ ಕನ್ನಡ ಕೂಟದಿಂದ. ಈ ಕನ್ನಡ ಕೂಟಗಳವರು ಬಂದು ಅಲ್ಲಿ ಮಾಡುವಂಥದ್ದು ಏನಿಲ್ಲ, ಬೋರ್ಡೇ ಬೇರೆ ಇರುತ್ತೆ, ಬೋರ್ಡ್ಗೆ ಎಲೆಕ್ಟ್ ಆಗ್ತಾರೆ, ಎಲ್ಲ ಕನ್ನಡ ಕೂಟಗಳಿಂದ ಬಂದಿರ್ತಾರೆ. ಅಮೆರಿಕದಲ್ಲಿ ಅಮೆರಿಕದಲ್ಲಿರುವಂಥ ಎಲ್ಲ ಕನ್ನಡ ಕೂಟಗಳ ಮೆಂಬರ್ಸು ಡೈರೆಕ್ಟಾಗಿ ಕನ್ನಡ ಕೂಟ ನಾ ಅಕ್ಕಗೆ ಮೆಂಬರ್ ಆಗಿ ಬೋರ್ಡ್ಗೆ ಎಲೆಕ್ಟ್ ಆಗಿ ಆ ಬೋರ್ಡಿಂದ ಎಕ್ಸಿಕ್ಯೂಟಿವ್ ಟ್ರಸ್ಟೀಸು ಎಲ್ಲ ಇರ್ತಾರೆ. ಸೊ ಅದು ನಡ್ಕೊಂಡು ಬರ್ತಾ ಇದೆ. ಈಗಾಗಲೇ ಹನ್ನೆರಡು ಕನ್ನಡ ಸಮ್ಮೇಳನಗಳನ್ನ ನಡೆಸಿದ್ದೀವಿ.
Chitraloka Chitraloka.